20 ನಿಮಿಷದಲ್ಲಿ ತಮ್ಮ ಒಂದು ಅನುಭವವನ್ನು ನೀಡಬೇಕಾಗಿ ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿ.
ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿರಾಕಾರ ಪರಮಪಿತ ಶಿವ ಪರಮಾತ್ಮನನ್ನು ಎಲ್ಲರ ಮಂತ್ರದಲ್ಲಿ ಸ್ಮರಿಸಿಕೊಂಡು, ಜಗಜ್ಯೋತಿ ಬಸವಣ್ಣನವರನ್ನು ಸ್ಮರಿಸಿಕೊಂಡು, 12ನೇ ಶತಮಾನದ ತಮ್ಮ ಜೀವನವನ್ನು ಈ ಶರಣ ತತ್ವದಲ್ಲಿ ಅವರು ಅರ್ಪಣೆ ಮಾಡಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನದಂತೆ ನಿಂತಿರುವಂತಹ ಎಲ್ಲ 12ನೇ ಶತಮಾನದ ಶರಣೆಯರಿಗೂ ಶರಣರನ್ನು ಕೂಡ ಸ್ಮರಿಸುತ್ತ, ಈ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಮಹಾಲಿಂಗ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಸಿದ್ದರಾಮಯ್ಯ ಸ್ವಾಮಿಗಳು, ಸಿದ್ದಯ್ಯ ಸ್ವಾಮಿಗಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರ ಅಂತರಾತ್ಮಕ್ಕೂ ಶರಣೆಂದು. ಹಾಗೂ ನಮಗೆ ಯಾವಾಗಲೂ ಕೂಡ ಸಹಯೋಗಿಗಳು, ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಮಗೆ ಅವರೆಷ್ಟೇ ಹಿರಿಯರು ಅನುಭಾವಿಗಳಾದರೂ ಕೂಡ ಸಾಕ್ಷಿಯಾಗಿ ಒಂದು ಸ್ಥಾನವಿದ್ದರೂ ಸಹ ನಮ್ಮನ್ನು ಮುಂದೆ ನಡೆಸುತ್ತಾ ಸದಾ ನಮ್ಮ ಮೇಲೆ ಶುಭ ಭಾವನೆಯನ್ನು ಇಟ್ಟು ನಡೆಸುತ್ತಿರುವಂತಹ ತಿಮ್ಮಣ್ಣ ಗೌಡರು ಚಿಲ್ಕರಾಗಿ ಅವರ ಅಂತರಾತ್ಮಕ್ಕೂ ಶರಣೆಂದು. ಹಾಗೂ ಈ ಭಾಗದಲ್ಲಿ ವಿಶೇಷವಾಗಿ ರುದ್ರಪ್ಪನವರ ಒಂದು ಸಹಯೋಗ, ತ್ಯಾಗ, ಅವರ ಶ್ರಮ ಈ ತತ್ವವನ್ನು ಬೆಳೆಸುವುದರ ಕಡೆ ತುಂಬಾ ಇದೆ. ಅನ್ನವರ ಅಂತರಾತ್ಮಕ್ಕೂ ಶರಣೆಂದು, ಬಸವರಾಜ ಅನ್ನವರ ಅಂತರಾತ್ಮಕ್ಕೂ ಶರಣೆಂದು, ಹಾಗೂ ಅಪ್ಪವರ ಅಂತರಾತ್ಮಕ್ಕೂ ಶರಣೆಂದು. ವಿಶೇಷವಾಗಿ ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣಕರ್ತ ಮಗು, ಅವರಿಗೆ ಕಾರಣಕರ್ತ ತಂದೆ ತಾಯಿಗಳು, ಅವರ ಅಂತರಾತ್ಮಕ್ಕೂ ಶರಣೆಂದು. ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಾಗೂ ಮಗುವನ್ನು ಆರಿಸಲು, ಆಶೀರ್ವದಿಸಲು, ಒಳ್ಳೆಯ ಜೀವನವನ್ನು ಕಟ್ಟಿಕೊಳ್ಳಲು ತಮ್ಮೆಲ್ಲರ ಶುಭ ಭಾವನೆ, ಒಂದು ಶುಭ ಕಾಮನೆ ಆ ಮಗುವಿಗೆ ಬೇಕಾಗಿದೆ. ಆ ಶುಭ ಭಾವನೆಯನ್ನು ಮಾಡಲು ಬಂದಿರುವಂತಹ ಶರಣು ತಂದೆ ತಾಯಿಗಳಾಗಿರುವಂಥ ತಮ್ಮೆಲ್ಲ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಈ ದಿನ ನಾವು ನಾಮಕರಣದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದೇವೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಆಧ್ಯಾತ್ಮಿಕದ ಮಹತ್ವ ಏನು ಅಂತ. ನಾವೆಲ್ಲರೂ ಕೂಡ ಶಾರೀರಿಕವಾಗಿ, ಭೌತಿಕವಾಗಿ ತುಂಬ ಮುಂದೆ ಹೋಗಲು ಇಚ್ಛಿಸುತ್ತೇವೆ ಹಾಗೂ ಅದರಂತೆಯೇ ನಾವು ನಡೆಯುತ್ತಿದ್ದೇವು ಸಹ ಅಲ್ವಾ? ಇವಾಗ ಭೌತಿಕವಾಗಿ ನಾವು ಚೆನ್ನಾಗಿರಬೇಕು ಅಂತಂದರೆ ಒಂದು ದೈಹಿಕವಾಗಿ ದೇಹದ ಆರೋಗ್ಯ ಮುಖ್ಯ.
ಅದಕ್ಕೆ ಮೊದಲನೇದು ಆಹಾರ. ನಾವು ಚೆನ್ನಾಗಿರ್ಬೇಕಂದ್ರೆ ಮೊದಲನೇದೇನು? ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ನಾವು ತಗೊಳ್ಕೊಳ್ತೀವಿ, ಒಳ್ಳೆ ಆಹಾರ ನಾವು ಸ್ವೀಕಾರ ಮಾಡ್ತೀವಿ. ಎರಡನೇದು ಏನು ಬೇಕು ಈ ದೇಹಕ್ಕೆ? ನಿದ್ದೆ ಬೇಕು. 6ರಿಂದ 8 ಗಂಟೆ ನಾವೇನು ಮಾಡ್ತೀವಿ? ನಿದ್ದೆಯನ್ನು ಮಾಡ್ತೀವಿ. ಮೂರನೇದು ಎಕ್ಸಸೈಸ್, ವ್ಯಾಯಾಮವನ್ನು ಮಾಡ್ತೀವಿ. ಇದು ಭೌತಿಕವಾಗಿ ನಾವು ಈ ದೇಹವನ್ನು ಚೆನ್ನಾಗಿಟ್ಟುಕೊಳ್ಳಲು ನಾವು ಮಾಡುವಂಥ ಪ್ರಯತ್ನ. ಆದರೆ ಈ ದೇಹ ನಾವೇನು ನೋಡ್ತಾ ಇದ್ದೀವೋ, ಈ ದೇಹದಲ್ಲಿರುವಂಥ ಚೇತನ ಶಕ್ತಿ ನಾನೇನಿದ್ದೀನಲ್ಲ, ನಾನು ಅಥವಾ ನನ್ನ ಮನಸ್ಸು ಅಂತ ತೆಗೆದುಕೊಳ್ಳೋಣ. ಮನಸ್ಸಿಗೆ ಏನು ಬೇಕಾಗಿದೆ? ಇವಾಗ ಎಲ್ಲರೂ ಎಷ್ಟೇ ಹಣ ಇರಲಿ, ಎಷ್ಟೇ ಸಂಬಂಧ ಚೆನ್ನಾಗಿರಲಿ, ಎಷ್ಟೇ ಹಣ ಇರಲಿ, ಆದರೆ ಎಲ್ಲರೂ ಕೂಡ ಕೇಳೋದೇನು ಬೇಕು? ನೆಮ್ಮದಿ ಬೇಕು ಮನಸ್ಸಿಗೆ, ಮನಸ್ಸಿಗೆ ಶಾಂತಿ ಬೇಕು, ಸುಖ ಬೇಕು, ಆನಂದ ಬೇಕಂತಾನೆ ಎಲ್ಲರ ಪರಿಶ್ರಮ, ಪ್ರಯತ್ನ ಅಲ್ವಾ? ಹಣ, ನಾವಿವಾಗ ಹಣದಿಂದ ವಸ್ತುಗಳನ್ನು ಕೊಂಡುಕೊಳ್ಬೋದು, ಆದರೆ ನೆಮ್ಮದಿಯನ್ನಲ್ಲ ಅಲ್ವಾ? ನಾವು ಸಾಧನಗಳು ಕೊಂಡ್ಕೋಬೋದು, ಆದರೆ ಸುಖನಲ್ಲ. ಮನೆಯನ್ನು ಕಟ್ಟಿಕೊಳ್ಬೋದು, ಆದರೆ ಅದರಿಂದ ಪರಿವಾರದ ಒಂದು ಪ್ರೀತಿ ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅದರಿಂದ ಮೂಲತಃ ನಾವೇನು ಮಾಡ್ತೇವೆ, ನಾವೆಲ್ಲರೂ ಕೂಡ ನಮ್ಮ ಮನಸ್ಸು ಚೆನ್ನಾಗಿರಬೇಕು ಅಂತ ನಾವು ಬಯಸ್ತೇವೆ. ಆಗ ಮನಸ್ಸಿಗೆ ಏನು ಬೇಕು? ಶರೀರಕ್ಕೆ ಆಹಾರ, ಒಳ್ಳೆಯ ಆಹಾರ ಯಾವ್ಯಾವ್ದು ಅಂತ ಎಲ್ಲರೂ ಕೂಡ ಗೊತ್ತಿದೆ, ಯಾಕೆಂದರೆ ಎಲ್ಲ ಡಾಕ್ಟರ್ಸೇ ಇದ್ದೀರಾ, ನಿಮಗೆ ಸ್ಪೀಚ್ ಮಾಡುವಂಥ ಒಂದು ಅವಶ್ಯಕತೆ ಇಲ್ಲ ದೈಹಿಕವಾಗಿ, ಯಾಕಂದರೆ ಎಲ್ಲರೂ ಕೂಡ ಅದರಲ್ಲಿ ಪ್ರವೀಣರೇ. ಅದೇ ರೀತಿ ಇವಾಗ ಆತ್ಮಕ್ಕೆ ಏನು ಬೇಕು? ಆತ್ಮದ ಭೋಜನ ಅಥವಾ ಮನಸ್ಸಿನ ಭೋಜನ ಏನು? ಯಾರಾದರೂ ತಿಳಿಸ್ತೀರಾ? ಮನಸ್ಸಿನ ಭೋಜನ ವಿಚಾರ, ಸಂಕಲ್ಪ, ಥಾಟ್ಸ್. ಮನಸ್ಸಲ್ಲಿ ಏನು ಉತ್ಪನ್ನ ಆಗುತ್ತೆ? ಸಂಕಲ್ಪ, ವಿಚಾರಗಳು ಉತ್ಪನ್ನ ಆಗುತ್ತೆ. ಇದೇ ಮನಸ್ಸಿನ ಭೋಜನ. ಎಂತಹ ಒಂದು ಸಂಕಲ್ಪವಿರುತ್ತದೆಯೋ ಅಂತಹ ಒಂದು ಸ್ಥಿತಿ ನಮ್ಮದಾಗುತ್ತೆ. ಆಹಾರ ಒಳ್ಳೆಯದು ನಾವು ಸ್ವೀಕಾರ ಮಾಡಿದ್ರೆ ಹೇಗೆ ದೈಹಿಕವಾಗಿ ನಾವು ಚೆನ್ನಾಗಿರ್ತೀವೋ, ಅದೇ ರೀತಿ ಮನಸ್ಸಿನಲ್ಲಿ ನಾವು ಮಾಡುವಂಥ ವಿಚಾರಗಳು ಕೂಡ ಶ್ರೇಷ್ಠವಾಗಿರಬೇಕು. ಅದಕ್ಕೆ ನಾವು ನಾಲ್ಕು ರೀತಿ ವಿಚಾರಗಳು, ಸಂಕಲ್ಪಗಳನ್ನು ಮಾಡ್ತೇವೆ. ಥಾಟ್ಸ್ ಅರೈಸ್ ಆಗುತ್ತೆ ಮೈಂಡಲ್ಲಿ. ಮೊದಲನೇದು ಪಾಸಿಟಿವ್, ಅಂದರೆ ಸಕಾರಾತ್ಮಕ. ಎರಡನೇದು ನೆಗೆಟಿವ್, ನಕಾರಾತ್ಮಕ. ಮೂರನೇದು ನೆಸೆಸರಿ, ಅಂದರೆ ಅವಶ್ಯಕವಾಗಿರುವಂಥದ್ದು. ನಾಲ್ಕನೇದು ವೇಸ್ಟ್, ವ್ಯರ್ಥ ಅಂತ. ಮೊದಲನೇದು ಸಕಾರಾತ್ಮಕ ಅಂದರೆ ಶುದ್ಧವಾಗಿರುವಂತಹ ಸಂಕಲ್ಪಗಳು, ಒಳ್ಳೆಯ ವಿಚಾರವನ್ನು ನಾವು ಸಕಾರಾತ್ಮಕ ವಿಚಾರವನ್ನು ನಾವು ಹೇಳ್ತೇವೆ. ಎರಡನೇದು ನಕಾರಾತ್ಮಕ. ನಕಾರಾತ್ಮಕ ಅಂದರೆ ಕೆಟ್ಟ ಗುಣಗಳು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇತ್ಯಾದಿ. ಒಂದು ವಿಕಾರಗಳಿಗೆ ವಶ ಆಗಿ ನಾವು ಯಾವ ಸಂಕಲ್ಪ ಮಾಡ್ತೀವೋ ಅದು ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಿ. ನೆಸೆಸರಿ ಥಾಟ್ಸ್, ಈ ಕಾರ್ಯ ಮಾಡಬೇಕು, ಇಷ್ಟೊತ್ತು ಹೋಗಬೇಕು, ಹೀಗೆ ಮಾಡಬೇಕು, ಅದು ಕಾರ್ಯವ್ಯವಹಾರಿಕವಾಗಿ ನಾವೇನೆಲ್ಲ ಮಾಡ್ತೀವೋ ಅದು ನೆಸೆಸರಿ, ಅವಶ್ಯಕವಾಗಿರೋದು. ನಾಲ್ಕನೇದು ನಮ್ಮೆಲ್ಲರೂ ಕೂಡ ಪರಿಚಿತ ಹಾಗೂ ನಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು ಯಾವುದು? ಯಾವ ಸಂಕಲ್ಪ? ವ್ಯರ್ಥ ಸಂಕಲ್ಪ, ವ್ಯರ್ಥ ವಿಚಾರಗಳು. ವ್ಯರ್ಥ ವಿಚಾರಗಳ ವಿಶ್ಲೇಷಣೆಯೂ ಕೂಡ ಅವಶ್ಯಕತೆ ಇಲ್ಲ. ಈಗ ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ವಿಚಾರಗಳು ಬರಬೇಕು ಅಂತಂದರೆ ಏನು ಮಾಡಬೇಕು? ಮನಸ್ಸಿನ ಭೋಜನ ಅಂದರೆ ಸಂಕಲ್ಪ ಅಂತ ನಾವು ಹೇಳಿದ್ವಿ. ಈಗ ಸಂಕಲ್ಪ ಹೇಗಿರಬೇಕು ಅಂದರೆ ಸಕಾರಾತ್ಮಕವಾಗಿರಬೇಕು. ಸಕಾರಾತ್ಮಕ ವಿಚಾರ ಎಲ್ಲಿದೆ? ಯಾವ ಜ್ಞಾನದಲ್ಲಿದೆ? ಭೌತಿಕವಾಗಿರುವಂಥ ವಿಚಾರ ಅಂತಂದು ಇವಾಗ ಏನೇ ಆಯಿತು ಕಾಯಿಲೆ ಅಂತಂದ್ರೆ ಯಾರ ಹತ್ರ ಹೋಗ್ತೀವಿ ಹೇಳಿ? ಹಾಸ್ಪಿಟ್ಲಿಗೆ ಹೋಗ್ತೀವಿ. ಇವಾಗ ಒಂದು ಜ್ವರ ಬಂತಂದರೆ ಕಾಮನ್ ಆಗಿ ಒಂದು 3 ದಿನದಲ್ಲಿ ಕಡಿಮೆ ಆಗೇ ಆಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಜ್ವರ ಬಂದಿದ ತಕ್ಷಣ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಯಾಕೆ ಹೇಳಿ? ಆ 3 ದಿನ ಕೂಡ ತಡಿಬಾರ್ದು, ಆ 3 ದಿನದ ಒಳಗಡೆನೆ ನಮಗೆ ತೊಲಗಬೇಕು, ಅಂದರೆ ಜ್ವರ ಕಡಿಮೆ ಆಗಬೇಕು ಅಂತ. ಅಂದರೆ ಯಾವುದೇ ನಮಗೆ ನೋವು ಕೊಡುವಂಥ ವಿಚಾರ ಇದ್ರೂ ಕೂಡ ಮೊದಲೇ ತೊಲಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಮನಸ್ಸಿನಲ್ಲಿರುವಂಥ ಒಂದು ವ್ಯರ್ಥ ವಿಚಾರಗಳನ್ನು, ಅಶುದ್ಧವಾಗಿರುವಂಥ ಅಥವಾ ನಮಗೆ ಬೇಡದೇ ಆಗಿರುವಂಥ ವಿಚಾರಗಳನ್ನು ದೂರ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತಂದರೆ ನಮ್ಮೆಲ್ಲರೂ ಕೂಡ ತಿಳಿದಿದೆ, ವಚನಗಳ ಸಂಗ್ರಹಣೆ. ಯಾವುದೆಲ್ಲ ಬಸವಣ್ಣಾಗಿರ್ಬೋದು, ಶರಣರಾಗಿರ್ಬೋದು, ಯಾವುದೆಲ್ಲ ಶ್ರೇಷ್ಠ ವಚನಗಳನ್ನು ನೀಡಿದಾರೋ ಇದೆಲ್ಲ ಒಂದು ವಚನಗಳ ಅಧ್ಯಯನ ಏನು ಮಾಡುತ್ತೆ, ನಮ್ಮ ಸಂಕಲ್ಪಗಳನ್ನು ಶುದ್ಧಗೊಳಿಸುತ್ತದೆ. ಬೇರೆ ಯಾವುದಾದ್ರೂ ಮಾರ್ಗ ಇದೆಯಾ ಅಂತ ನೋಡಿದ್ರೆ ಯಾವ ಮಾರ್ಗವೂ ಇಲ್ಲ. ಹೊರಗಡೆ ಎಷ್ಟೇ ನಾವು ಜ್ಞಾನವಂತರಾಗಿರ್ಬೋದು, ಆದರೆ ಅದು ಕೇವಲ ಭೌತಿಕ ಉನ್ನತಿಯನ್ನು ಕೊಡುತ್ತೆ ಹೊರತು ನಮ್ಮ ಆತ್ಮಿಕ ಉನ್ನತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಮ್ಮ ಒಂದು ಆಧ್ಯಾತ್ಮಿಕ ಜೀವನ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಮೊದಲನೇದು ಆಹಾರ, ಎರಡನೇದು ಶರೀರಕ್ಕೆ ಏನು ಬೇಕಂತ ತಿಳ್ಕೊಂಡ್ವಿ, ನಿದ್ದೆ. ನಿದ್ದೆ ಬೇಕೇ ಬೇಕಲ್ವಾ? ನಿದ್ದೆ ಇಲ್ಲ ಅಂದರೆ ಮನುಷ್ಯ ಕೋಪಕ್ಕೆ, ಅನೇಕ ಒಂದು ವಿಕಾರಗಳಿಗೆ ಒಳಗಾಗ್ತಾನೆ. ಮನಸ್ಸಿನಲ್ಲಿ ಸಾಧಾರಣವಾಗಿ ಚೆನ್ನಾಗಿರುವಂಥ ವ್ಯಕ್ತಿಯಲ್ಲೇ 25 to 30 thoughts per minute ಸಂಕಲ್ಪ ನಡೀತದೆ. 25ರಿಂದ 30 ಸಂಕಲ್ಪಗಳು ಒಂದು ನಿಮಿಷಕ್ಕೇನೆ ಚೆನ್ನಾಗಿರುವಂಥ ಸ್ಥಿತಿಗತಿ ಇರುವಂಥ ಒಂದು ಮಾನವನಲ್ಲಿ ನಡೆಯುತ್ತೆ. ಅದೇ ನಾವು ಒಂದು ವಿಕಾರಗಳಿಗೆ ಅಥವಾ ನಕಾರಾತ್ಮಕ ವಿಚಾರಗಳು ಮಾಡಿದ್ರೆ ನಮ್ಮ ಸಂಕಲ್ಪದ ಗತಿ ಹೇಗೆ? ಅದಕ್ಕೋಸ್ಕರ ಎರಡನೇದೇನು ಅಂತಂದರೆ, ನಿದ್ದೆ ಹೇಗೆ ಶರೀರವನ್ನು ಶಾಂತಗೊಳಿಸುತ್ತದೆಯೋ ಮನಸ್ಸನ್ನು ಶಾಂತಗೊಳಿಸಬೇಕಂದ್ರೆ ವ್ಯರ್ಥ ವಿಚಾರವನ್ನು ನಿಲ್ಲಿಸಬೇಕು ಅಂತ. ವ್ಯರ್ಥವಾಗಿರುವಂಥ ಅಲ್ಲ ಸಲ್ಲದ ವಿಚಾರವನ್ನು ಎಷ್ಟು ನಾವು ದೂರ ಇಡ್ತೀವೋ ಅಷ್ಟು ನಾವೇನಾಗ್ತೇವೆ, ಮಾನಸಿಕವಾಗಿ ಶಕ್ತಿಶಾಲಿ ಆಗ್ತೀವಿ. ಇನ್ನು ಮೂರನೇದೇನು, ಎಕ್ಸರ್ಸೈಸ್.
ಎಕ್ಸರ್ಸೈಸ್ ಅಂತಂದರೆ ವಿಶುದ್ಧ ಒಂದು ವಿಚಾರಗಳ ಒಂದು ಮನನ ಚಿಂತನೆ. ನಾವು ಏನೇನು ಹೀಗೆ ಕೇಳ್ತೀವಿ, ಒಂದು ಒಳ್ಳೆ ಕಾರ್ಯ ಇಲ್ಲಿ ನಡೀತಾ ಇದೆ, ಈ ಕಾರ್ಯ ಸಾಧಾರಣವಾಗೂ ಮುಗಿಸ್ಬೋದು ಹಾಗೂ ಈ ರೀತಿ ಶರಣ ತತ್ವದಲ್ಲೂ ಕೂಡ ಮಾಡ್ಬೋದು. ಶರಣ ತತ್ವದಲ್ಲಿ ಮಾಡೋದ್ರಿಂದ ಲಾಭ ಏನು ಅಂತಂದ್ರೆ, ಇಂತಹ ಸತ್ ವಿಚಾರಗಳು ನಮ್ಮ ಬುದ್ಧಿಯಲ್ಲಿ ನಿಲ್ಲುತ್ತದೆ. ಇದರ ವಿಚಾರ ನಾವು ಇಲ್ಲಿಯೇ ಬಿಟ್ಟರೆ ಪ್ರಯೋಜನ ಇಲ್ಲ. ಇದನ್ನು ನಾವು ಮತ್ತೆ ಮನನ ಚಿಂತನ ಮಾಡಿ ನಾವು ಧಾರಣೆ ಮಾಡಿದಾಗ ಅದೇನಾಗುತ್ತೆ, ನಮಗೆ ಶಕ್ತಿಯನ್ನು, ಅಂದರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಬರೀತಾ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆನಂದ ಶಾಶ್ವತವಾಗಿ ಕೊಡಲಿಕ್ಕೆ ಸಾಧ್ಯ. ಹೊರಗಡೆ ರೋಗ ಬರಲಿಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ, ಇಮ್ಯೂನ್ ಸಿಸ್ಟಮ್ ವೀಕ್ ಇದೆ ಅಂತ ನಾವು ಹೇಳ್ತೀವಲ್ಲ. ಇಮ್ಯೂನ್ ಸಿಸ್ಟಮ್ ವೀಕ್ ಅಂತಂದ್ರೆ ಏನು? ಒಳ್ಳೆಯ ಆಹಾರ ಇಲ್ಲದೆ ಇರೋದಕ್ಕೆ ಕಾರಣ. ಇಲ್ಲೂ ಅಷ್ಟೇ, ನಾವು ಮಾನಸಿಕವಾಗಿ ಎಲ್ಲರೂ ಕೂಡ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ, ಎಷ್ಟೇ ಹಣ ಇರಲಿ. ಈಗ ಡಾಕ್ಟರ್ಸು ಕೂಡ ಸೂಸೈಡ್ ಮಾಡ್ಕೊಂಡು ನಾವು ನೋಡ್ತಾ ಇದೀವಿ, ಇಂಜಿನಿಯರ್ಸ್ ಅಂದರೆ ಲೌಕಿಕವಾಗಿ ಎಷ್ಟೇ ವಿದ್ಯಾವಂತರಾಗಿದ್ರು, ಹಣವಂತರಾಗಿದ್ರು ಕೂಡ ಮಾನಸಿಕವಾಗಿ ಕ್ಷೀಣಿಸಿದ್ದಾರೆ. ಅದರ ಬಲ ಬೇಕು ಅಂತಂದರೆ ಆಧ್ಯಾತ್ಮಿಕ ಬಲ ಬಿಟ್ಟರೆ ಮತ್ತೆ ಇನ್ಯಾವುದೂ ಕೂಡ ಅದನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ. ಆ ಆಧ್ಯಾತ್ಮಿಕ ಬಲವನ್ನು ನೀಡಲಿಕ್ಕೇ ಅನೇಕರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಅವರ ಜೀವನವನ್ನು ಸವಿಸಿ ನಮಗೆ ಈಗ ಬರುವಂಥ ಪೀಳಿಗೆಗೆ ಅನೇಕ ಜ್ಞಾನವನ್ನು ಕೊಟ್ಟಿದ್ದಾರೆ. ಅದೇ ಈ ಶರಣ ತತ್ವ ಪ್ರಸಾರ ಮಾಡ್ತಾ ಇದೆ. ಅದಕ್ಕಾಗಿ ಈಗ ಅನೇಕ ಹಿರಿಯರು ಕೂಡ ಅವರು ಕೂಡ ತಮ್ಮ ಯೋಗದಾನವನ್ನು ನೀಡುತ್ತಿದ್ದಾರೆ. ನಾವು ಕೂಡ ನಮ್ಮ ಜೀವನ ಸಾರ್ಥಕ ಆಗಬೇಕು ಅಥವಾ ನಮ್ಮ ಜೀವನದಲ್ಲಿ ಶಾಶ್ವತವಾಗಿರುವಂಥ ಸುಖ ಶಾಂತಿಯನ್ನು ನೀಡಬೇಕು ಅಂತಂದರೆ ಈ ಒಂದು ಆಧ್ಯಾತ್ಮಿಕ ಜೀವನ ಅನ್ನೋದು ಬಹಳ ಮುಖ್ಯವಾಗಿರೋದು ಅಂತ. ಒಂದೂರಲ್ಲಿ ಒಂದು ಯಜಮಾನ ಇದ್ದಂತೆ, ಒಳ್ಳೆ ವ್ಯಾಪಾರಸ್ಥ. ಒಂದು ವ್ಯಕ್ತಿ ಇದ್ದ, ಆ ವ್ಯಕ್ತಿಗೆ ಉದ್ಯೋಗ ಬೇಕಾಗಿತ್ತು. ಉದ್ಯೋಗದ ಹುಡುಕಾಟದಲ್ಲಿ ಇದ್ದ. ಆಗ ಈ ಯಜಮಾನ ಹತ್ರ ಬಂದ. ಯಜಮಾನ ಕೇಳ್ದ, ನೀವು ಎಂತಹ ಒಂದು ಉದ್ಯೋಗ ಕೊಟ್ಟರೂ ಕೂಡ ಸರಿ, ನಾನು ಅದನ್ನು ಮಾಡಲಿಕ್ಕೆ ತಯಾರಾಗಿದ್ದೇನೆ ಅಂತಂದ. ಸರಿ ಅಂತ ಹೇಳ್ಬಿಟ್ಟು ಯಜಮಾನ ಒಪ್ಕೊಂಡ. ಒಂದಿನ ನಾನೊಂದು ಕೆಲಸ ಕೊಡ್ತೇನೆ, ಏನು ಕೆಲಸ ಕೊಟ್ಟರು ಕೂಡ ಮಾಡ್ತೀಯಾ ಅಂತ ಹೇಳ್ದ. ಸರಿ ಮಾಡ್ತೀನಿ ಯಜಮಾನ್ರೆ ಅಂತಂದ. ನೀನು ಆ ಕೆಲಸ ಚೆನ್ನಾಗಿ ಮಾಡಿದ್ರೇನೆ ಕೆಲಸಕ್ಕೆ ಸೇರಿಸ್ಕೊಳ್ತೀನಿ ಅಂದ. ಸರಿ ಅಂತ ಒಪ್ಕೊಂಡ. ಒಂದು ದಿನ ಪೂರ್ತಿ ಕಟ್ಟಿಗೆ ಎಲ್ಲ ತಂದು ಕಟ್ಟಿಗೆಯನ್ನು ಹೊಡೆಯುವಂಥ ಕೆಲಸವನ್ನು, ಕಡಿಯುವಂಥ ಕೆಲಸವನ್ನು ಕೊಟ್ಟ. ಒಂದು ದಿನ 30 ಕಟ್ಟಿಗೆಯನ್ನು ಕಡ್ದ. ಅದನ್ನು ನೋಡ್ಬಿಟ್ಟು ಯಜಮಾನಕ್ಕೆ ತುಂಬ ಇಷ್ಟ ಆಯಿತು. ಸರಿನಪ್ಪ, ಕೊಡಲಿ ಕೊಟ್ಟ, ಕಟ್ಟಿಗೆ ಕೊಟ್ಟ, ಎಲ್ಲ ಕೂಡ ಚೆನ್ನಾಗಿ ಕೊಟ್ಟು ಕಡ್ದ, ಚೆನ್ನಾಗಿ ಇಷ್ಟ ಆಯಿತು ಕೆಲಸ, ಸರಿ ಬಾ ಅಂತೇಳಿ ಸೇರಿಸ್ಕೊಂಡ. ಒಂದು 10 ದಿನ ಆದಮೇಲೆ ಬಂದು ಯಜಮಾನ ಎಷ್ಟು ಕಟ್ಟಿಗೆ ಕಡ್ದ ಅಂತ ನೋಡಿದ್ರೆ 15 ಕಟ್ಟಿಗೆಯನ್ನು ಮಾತ್ರ ಕಡ್ದಿದ್ದ. ಯಜಮಾನ ಕೇಳ್ದ, ಏನಪ್ಪ ಮೊದಲನೇ ದಿನ ಬಂದಾಗ ನೀನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದೆ, ಈಗ ಯಾಕೆ ಇಷ್ಟ ಆಯಿತು, ಇಷ್ಟೇ ಕಡ್ದಿದ್ಯಲ್ಲ ಅಂತ ಪ್ರಶ್ನೆ ಕೇಳಿದ. ಇಲ್ಲ ಯಜಮಾನ್ರೆ, ನಾನು ಮಾಡ್ತಾನೆ ಇದ್ದೀನಿ ಅಂತಂದ. ಸರಿ, ಮೊದಲನೇ ಸರಿ ಅಲ್ಲ ಅಂದ್ಬಿಟ್ಟು ಯಜಮಾನ ಏನು ಮಾಡ್ದ, ಸರಿ ಇನ್ನು ಮುಂದೆ ಚೆನ್ನಾಗಿ ಮಾಡಂತ ಹೇಳ್ಬಿಟ್ಟು ಹೋದ. ಮತ್ತಿನ್ನೊಂದು 10 ದಿನ ಬಿಟ್ಟು ಬಂದು ನೋಡಿದ್ರೆ 10 10 ಕಟ್ಟಿಗೆಯನ್ನು ಕಡ್ದ. ಆಗ ಯಜಮಾನನಿಗೆ, ಬುದ್ಧಿಶಾಲಿ ಅಲ್ಲ ಯಜಮಾನ ಅಂದರೆ ಅನುಭವಿಯಾಗಿರ್ತಾರೆ ಹಿರಿಯರಂತೆ. ಆ ಯಜಮಾನ ಬಂದು ಕೇಳದ ಒಂದು ಪ್ರಶ್ನೆಯನ್ನು, ನೀನು ಕೊಡಲಿನ ಎಷ್ಟು ದಿನಕ್ಕೆ ಹರಿತ ಮಾಡ್ತಾ ಇದೀಯಾ ಅಂತ. ನೀನು ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ ಸರಿಯಾಗಿ, ನೀನು ಕೆಲಸನೇ ಮಾಡ್ತಾ ಇದೀಯಾ, ಆದರೆ ಕೆಲಸದ ಫಲ ಏನಿದೆ ಅದು ಕಡಿಮೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನು, ನೀನು ಖಡ್ಗವನ್ನು ಎಷ್ಟು ಹರಿತ ಮಾಡ್ತಾ ಇದೀಯಾ ಅಂತ ಕೇಳಿದ. ಹರಿತ ಮಾಡದೇ ಇದ್ರೆ ಅದನ್ನು ತುಂಡು ಮಾಡಲಿಕ್ಕೆ ಸಾಧ್ಯನಾ ಕಟ್ಟಿಗೆಯನ್ನು? ಅದೇ ರೀತಿ ನಾವೆಲ್ಲರೂ ಕೂಡ ಜೀವನವನ್ನು ಮಾಡ್ತಾ ಇದ್ದೀವಿ, ಜೀವನದ ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಜೀವನ ಹೇಗಾಗಿದೆ ಅಂದರೆ ಹರಿತವಿಲ್ಲದ ಖಡ್ಗದಂತೆ ಆಗಿದೆ. ಹರಿತ ತುಂಬಿಸ್ಲಿಕ್ಕೆ ಏನು ಬೇಕು? ಆಧ್ಯಾತ್ಮಿಕ ಜೀವನ ಅನ್ನೋದು ಮುಖ್ಯ. ಅದಕ್ಕೆ ಆಧ್ಯಾತ್ಮಿಕ ಜೀವನ ಏನು ತಿಳಿಸುತ್ತೆ, ಮೂಲತಃ ಇದರ ಒಂದು ಸಂದೇಶ ಏನು ಅಂತಂದರೆ, ನಾವೆಲ್ಲರೂ ಕೂಡ ಸ್ಥೂಲವಾಗಿ ದೇಹವನ್ನೇ ನೋಡ್ತೇವೆ. ಆದರೆ ಪರಂಪಿತ ಪರಮಾತ್ಮ ಏನು ಹೇಳ್ತಾರೆ ಅಂದರೆ, ನೀವು ನೋಡುವಂತಹ ಈ ಸ್ಥೂಲ ಭೌತಿಕ ದೇಹ ನೀವಲ್ಲ, ಈ ಪಂಚತತ್ವಗಳಿಂದ ಕೂಡಿರುವಂತಹ ದೇಹವಲ್ಲದೆ ಒಳಗಿರುವಂತಹ ಚೇತನ ಶಕ್ತಿ, ಅದನ್ನೇ ನಾವು ಲಿಂಗ ಅಂತೀವಿ, ಜ್ಯೋತಿ ಅಂತೀವಿ, ಅಥವಾ ಆತ್ಮ ಅಂತ ಹೇಳ್ತೀವಿ. ಈ ಆತ್ಮಿಕ ಸ್ವರೂಪದಲ್ಲಿ ನೀವು ಬನ್ನಿ ಅಂತ. ಎಷ್ಟೆಷ್ಟು ನಾವು ಬಸವನ್ನ ನೋಡ್ಬೋದು, ಹಿರಿಯರ್ ನೋಡ್ಬೋದು, ಎಲ್ಲರೂ ಕೂಡ ಯಾವ ಸ್ವರೂಪದಲ್ಲಿ ಇರ್ತಾರೆ, ಯಾವಾಗಲೂ ಕೂಡ ಶಿವ ಪೂಜೆಯನ್ನು ಮಾಡುವಂತೆ, ಲಿಂಗ ಪೂಜೆಯನ್ನು ಮಾಡುವಂತೆ ಅವರ ಸ್ಥಿತಿ ಇರುತ್ತೆ. ಅವರೆಂದೂ ಕೂಡ ದೇಹವನ್ನು ನೋಡುವುದಿಲ್ಲ, ದೇಹದ ಭಾವನೆ ಇದ್ದಿಲ್ಲ. ಅದಕ್ಕೆ ತಾನೇ ಯಾರೇ ಕೆಳಮಟ್ಟದ ಜಾತಿಯವ್ರನ್ನ ಇಟ್ಕೊಳ್ಬೇಕಂದ್ರೂ ಕೂಡ, ಏನೇ ಆದರೂ ಕೂಡ ಬಸವಣ್ಣ ನೀನೇ ನಾನು ಇಟ್ಕೊಂಡೆ ಅಂತ ಕಣ್ಣು ಮುಚ್ಚಿಕೊಂಡು ಕೂಡ ಹೇಳ್ತಿದ್ರು. ಯಾಕೆಂದ್ರೆ ಬಸವಣ್ಣ ಒಬ್ಬರಿಗೆ ಮಾತ್ರ ಆ ದೈಹಿಕ ಭಾವನೆಯನ್ನು ತ್ಯಜಿಸಿ ಲಿಂಗ ಭಾವನೆಯಲ್ಲಿ ಅವರು ಬಂದಿದ್ದರು. ಅದೇ ರೀತಿ ನಾವೆಲ್ಲರೂ ಕೂಡ ಆದಷ್ಟು ಈ ದೈಹಿಕ ಭಾವನೆಯಿಂದ ಬಿಡಿಸ್ಕೊಂಡು ನಾನೊಂದು ಪರಮಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ ಎನ್ನುವಂಥ ಆತ್ಮಿಕ ಸ್ವರೂಪದಲ್ಲಿ ಬರೋಣ. ಇವಾಗ ನೀವು ಯಾರು ಅಂತ ನಾನೊಂದು ಪ್ರಶ್ನೆ ಕೇಳಿದ್ರೆ ತಾವು ಉತ್ತರ ಏನು ಹೇಳ್ತೀರಾ? ಅಕ್ಕೋರೆ, ತಾವು ಯಾರು ಅಕ್ಕೋರೆ? ತಮ್ಮ ಹೆಸರು ಯಾವಾಗಿಂದ ಬಂತು? ಈ ರೀತಿ ಒಂದು ನಾಮಕರಣ ಮಾಡಿ ಹೆಸರಿಟ್ಟ ಮೇಲೆ ಬಂತು. ಆದರೆ ನಾನು ಎನ್ನುವನು ಶಾಶ್ವತ ಅಲ್ವೇ?
ಯಾವತ್ತೂ ಇರುವನಲ್ಲ ನಾನು. ಇವಾಗ ಆ ಮಗುಗೆ ಇವತ್ತು ಹೆಸರಿಡುತ್ತೇವೆ. ಹುಟ್ಟಿದ ಒಂದು 12 ದಿನಕ್ಕೂ ಎಷ್ಟು ದಿನ? 5 ತಿಂಗಳಾದ್ಮೇಲೆ ನಾವು ಹೆಸರನ್ನು ಇಡ್ತಾ ಇದ್ದೀವಿ. ಅದಕ್ಕೆ ಮೊದಲಿದ್ದಿಲ್ವಾ? ಆ ಮಗು ಇತ್ತು. ಆದರೆ ಆ ಮಗು ಯಾರು ಅಂತ ನಾವು ಕೇಳಿದ್ರೆ, ಇವಾಗ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸಿನ ಭೇದ ಭಾವ ಇಲ್ಲದೆ ಎಲ್ಲರಲ್ಲೂ ಕೂಡ ಶಾಶ್ವತವಾಗಿ ಇರುವಂಥದ್ದು ಯಾವುದು ಅಂತಂದ್ರೆ ಆತ್ಮ. ಅದಕ್ಕೆ ಹೇಳ್ತಾರಲ್ಲ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆ ಹಾಲಿನೊಳಗೆ ಕಂಪಿಲ್ಲದ ತುಪ್ಪವ ಕಂಪಿಲ್ಲದಂಗಿರಿಸಿದೆ, ದೇಹದೊಳಗೆ ಆತ್ಮವ ಆರೂ ಕಾಣದಂಗರಿಸಿ ಇರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದನಯ್ಯ ರಾಮನಾಥ ಅಂತ ಶರಣರು ಹೇಳ್ತಾರೆ. ಅಂದರೆ ಈ ದೇಹದೊಳಗೆ ಆತ್ಮ ಹೇಗೆ ಒಂದು ಹಾಲಿನೊಳಗೆ ತುಪ್ಪ ಇರುತ್ತದೋ, ಆದರೆ ತುಪ್ಪ ಕಾಣಿಸುತ್ತಾ? ಕಾಣಿಸಲ್ಲ ಅಲ್ವಾ? ಹೇಗೆ ಮರದಲ್ಲಿ ಅಗ್ನಿ ಇರುತ್ತದೆಯೋ ಅದು ಕೂಡ ಕಾಣಿಸಲ್ಲ. ಅದೇ ರೀತಿ ದೈಹಿಕವಾಗಿ ನಮಗೆ ದೇಹ ಕಾಣಿಸುತ್ತೆ, ಆದರೆ ದೇಹದೊಳಗಡೆ ಇರುವಂಥ ಪರಮಜ್ಯೋತಿ ಸ್ವರೂಪ ಆತ್ಮ ಯಾರು ಕೂಡ ಕಾಣದೇ ಇದೆ. ಅದನ್ನು ಯಾವಾಗ ನಾವು ಸತ್ಯವಾಗಿ ಅರಿತೀವೋ ಆ ಸ್ವರೂಪದಿಂದಲೇ ನಮ್ಮ ಜೀವನದಲ್ಲಿ ಸದಾ ಸುಖ ಶಾಂತಿ ಇರಲಿಕ್ಕೆ ಸಾಧ್ಯ. ಯಾಕೆಂದರೆ ನಮ್ಮೆಲ್ಲರ ಸ್ವರೂಪವೇ ಸುಖ, ಶಾಂತಿ, ಪ್ರೀತಿ, ಆನಂದ. ಈ ಸದ್ಗುಣಗಳೇ ನಮ್ಮ ಸ್ವರೂಪ. ಅದಕ್ಕೆ ನೋಡಿ, ಈಗ ಚಿಕ್ಕ ಮಕ್ಕಳು ಕೂಡ ಸ್ವಲ್ಪ ಏನಾದರೂ ಟೆನ್ಷನ್ ಆಗ್ಬಿಟ್ರೆ, ಮಮ್ಮಿ ನಂಗೆ ಟೆನ್ಷನ್ ಆಗ್ಬಿಟ್ರೆ ಸ್ವಲ್ಪ ಹೊತ್ತು ಬಿಟ್ಟು ಬಿಡಿ, ನನಗೆ ಶಾಂತಿ ಬೇಕಂತ, ನನಗೆ ದೂರ ಬಿಟ್ಟುಬಿಡಿ ಅಂತ. ಚಿಕ್ಕ ಮಗು ಕೂಡ ಏನ್ ಬೇಕಾಗಿದೆ? ಶಾಂತಿ ಬೇಕಾಗಿದೆ. ತನಗೂ ಕೂಡ ತನ್ನ ಸ್ವಧರ್ಮವಾಗಿರುವಂತ, ಅಂದರೆ ನಮ್ಮೆಲ್ಲರ ಒಂದು ಸ್ವರೂಪವಾಗಿರುವಂಥ ಶಾಂತಿ, ಪ್ರೀತಿಯ ಅನುಭವ ಬೇಕಾಗಿದೆ. ಅದು ಯಾವಾಗ ಅಂದ್ರೆ ಆ ಸ್ವರೂಪವನ್ನು, ಆ ಜ್ಞಾನವನ್ನು ಅರಿತಾಗ ಮಾತ್ರ ಸಾಧ್ಯ. ಅದು ಕೂಡ ನಮ್ಮ ಈ ಶರಣ ತತ್ವದಲ್ಲಿ ನಾವು ವಚನಗಳ ಅಧ್ಯಯನ ಮಾಡ್ತೇವೆ, ಶಿವಪೂಜೆಯನ್ನು ಮಾಡ್ತೇವೆ. ಇವೆರಡನ್ನು ಕೂಡ ನಿತ್ಯವಾಗಿ ನಾವು ಜೀವನದಲ್ಲಿ ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಕೂಡ ಪರಿವರ್ತನೆ ಬರುತ್ತದೆ. ಇದಕ್ಕೆ ಸಮಯ ಇಲ್ಲ ಅಂತ ಹೇಳುವಂಥವ್ರು ಯಾರಾದರೂ ಇದ್ದೀರಾ? ಯಾರಾದರೂ ಇದ್ದೀರಾ? ಅಮ್ಮ ಲಾಸ್ಟಲ್ಲಿ ಕೂತಿದ್ದೀರಲ್ಲ ತಾಯಂದಿರಲ್ಲಿ, ಶರಣರ ವಚನಗಳ ಚಿಂತನೆಗೆ ನಮಗೆ ಸಮಯವಿಲ್ಲ, ಶಿವಪೂಜೆಗೆ ಸಮಯ ಇಲ್ಲ ಅಂತ ಹೇಳುವಂಥವ್ರು ಯಾರಾದ್ರೂ ಇದ್ದೀರಾ ಅಂತ ಪ್ರಶ್ನೆ. ಸಮಯ ಕಡಿಮೆ ಆಯ್ತಾ ಅಮ್ಮ? ಇಲ್ಲ ತಾನೆ? ನಾವು ಅವಶ್ಯಕವಾಗಿ ಆಹಾರ ಸೇವನೆ ಮಾಡ್ತೀವಿ, ದೈಹಿಕವಾಗಿ ಏನೆಲ್ಲ ಬೇಕೆಲ್ಲ ಕಾರ್ಯಗಳನ್ನು ಪ್ರತಿನಿತ್ಯವೂ ಕೂಡ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಹೇಗೆ ಮಾಡ್ತೀವೋ ಅದೇ ರೀತಿ ನಾವೆಲ್ಲರೂ ಕೂಡ ಅರ್ಧ ಗಂಟೆ, ಒಂದು ಗಂಟೆ ಅಟ್ಲೀಸ್ಟ್ ನಾವು ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ನಮ್ಮ ಲೈಫಲ್ಲಿ ಇದ್ರೂ ಕೂಡ ಈ ಸ್ಪಿರಿಚುವಾಲಿಟಿ ಅನ್ನೋದು ಏನು ಮಾಡುತ್ತೆ ಅಂದರೆ ಲೈಫನ್ನು ಬ್ಯಾಲೆನ್ಸ್ ಮಾಡುತ್ತೆ. ಹೇಗೆ ಈ ದೇಹವನ್ನು ನಡೆಸಲಿಕ್ಕೆ ಎನರ್ಜಿ ಫುಡ್ಡಿಂದ ಬರುತ್ತದೆಯೋ ಅದೇ ರೀತಿ ಸ್ಪಿರಿಚುವಾಲಿಟಿ ಅನ್ನೋದು ಇಮ್ಯೂನ್ ಸಿಸ್ಟಮ್ ಥರ ಅದು ಒಂದು ಸೋಲ್, ನಾನು ಯಾರ ಆತ್ಮನಾಗಿದ್ದೇನೆ ನನಗೆ ಬೇಕಾಗಿದೆ. ಅದಕ್ಕೆ ಫಿಸಿಕಲ್, ಸೋಷಿಯಲ್ ಆ್ಯಂಡ್ ಸ್ಪಿರಿಚುವಲ್ ಈ ಮೂರು ಕೂಡ ಆರೋಗ್ಯ ಮುಖ್ಯವಾಗಿದೆ. ದೈಹಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆತ್ಮಿಕವಾಗಿ ನಾವು ಶಕ್ತಿಶಾಲಿಯಾಗಿರೋದು ಮುಖ್ಯ. ಅದೇ ಈ ಶರಣ ತತ್ವ ಎಲ್ಲರೂ ಕೂಡ ಪ್ರಸಾರ ಮಾಡುತ್ತೆ. ಈ ತತ್ವದಂತೆ ನಾವೆಲ್ಲರೂ ಕೂಡ ನಡೆಯೋಣ, ನಾವೆಲ್ಲರೂ ಕೂಡ ಸಹಯೋಗಿಗಳಾಗೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಶರಣು ಶರಣಾರ್ಥಿ. ಹಾಗೂ ಇವತ್ತು ವಿಶೇಷವಾಗಿ ಲಿಂಗರಾಜ್ ಶರಣರು ಕೂಡ ಬರಬೇಕಾಗಿತ್ತು, ಅವರು ಕೂಡ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ತುಂಬ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಸಂಕಲ್ಪ ಇತ್ತು, ಆದರೂ ಕೂಡ ಬರೋಕ್ಕಾಗಿಲ್ಲ. ಅವರಿಂದ ಅವರ ಪರವಾಗಿ ನಾವೆಲ್ಲರೂ ಕೂಡ ತಮಗೆ ಶುಭ ಹಾರೈಸ್ತೇವೆ. ಹಾಗೂ ಮಗುವಿನ ಜೀವನ ಕೂಡ ತುಂಬ ಸುಂದರವಾಗಲಿ, ಆತ್ಮಿಕವಾಗಿ ಹಾಗೂ ಆರ್ಥಿಕವಾಗಿ ಹಾಗೂ ಎಜುಕೇಷನಲ್ಲಿ ಎಲ್ಲ ರೀತಿಯೂ ಕೂಡ, ಶೈಕ್ಷಣಿಕವಾಗಿ ಎಲ್ಲ ರೀತಿಯೂ ಕೂಡ ಮಗುವಿನ ಜೀವನ ಉನ್ನತಿಗೊಳ್ಳಲಿ. ಮಗು ಒಂದು ಶ್ರೇಷ್ಠವಾಗಿರುವಂಥ ಈ ವಿಶ್ವ ಸೇವೆಯಲ್ಲಿ ಭೌತಿಕವಾಗೂ ಹಾಗೂ ಆತ್ಮಿಕವಾಗೂ ಎರಡೂ ಸೇವೆಯಲ್ಲಿ ತನ್ನ ಜೀವನವನ್ನು ಸಲ್ಲಿಸಲಿ ಅಂತ ಪರಮಾತ್ಮನಲ್ಲಿ ಕೋರಿಕೊಂಡು ಈ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಈ ಎಲ್ಲ ಪರಿವಾರದ ಒಬ್ಬರಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾನು ಕೆಲವರ ಹೆಸರನ್ನು ಬಿಟ್ಟಿರ್ಬೋದು, ಕ್ಷಮಿಸಬೇಕು. ಯಾಕಂತಂದರೆ ನಮ್ಮೆಲ್ಲರನ್ನೂ ಕೂಡ ಇಷ್ಟೊಂದು ಮುಂದೆ ನಡೆಸ್ತಿದ್ದೀರಾ ಅಂತಂದರೆ ಅನೇಕ ಹಿರಿಯರಿದ್ದಾರೆ, ಆ ಹಿರಿಯರ ಅನುಭವವೂ ಕೂಡ ಶ್ರೇಷ್ಠವಾಗಿದೆ. ಆದರೂ ಸಹ ನಮ್ಮನ್ನು ಮುಂದೆ ಇಟ್ಟು ಶುಭ ಭಾವನೆ ಇಟ್ಟು ನಡೆಸ್ತಿರುವಂಥ ಎಲ್ಲ ಶರಣು ತಂದೆ ತಾಯಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಆ ಮನವನ್ನು ಯಾವ ರೀತಿಯಲ್ಲಿ ನಾವು ಬಳಸಿಕೊಳ್ಳಬೇಕು, ಯಾವ ರೀತಿ ನಾವು ಶಾಂತ ಮನಸ್ಥಿತಿಯಿಂದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ತಮ್ಮ ಒಂದು ಭಾವನೆಗಳು ಯಾವ ರೀತಿ ಇರುತ್ತವೆ ಅಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಒಂದು ಅನುಭವವನ್ನು ನೀಡಿರ್ತಕ್ಕಂಥ ತಾಯಿಯವರಾದ ಶರಣಶ್ರೀ ಪುನಿತಾ ತಾಯಿಯವರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ ಈ ಒಂದು ನಾಮಕರಣ ಕಾರ್ಯಕ್ರಮ ನಡೆಸಿಕೊಡಲು ಆಗಮಿಸಿರ್ತಕ್ಕಂಥ ಶರಣರಾದ ಶರಣಶ್ರೀ ತಿಮ್ಮನ.